ನೀವು ಹೊಲದಲ್ಲಿ ಬೆಳೆಯುವಂತ ಭತ್ತ, ಆ ಭತ್ತಕ್ಕೆ ನಾವು ಸಂಸ್ಕಾರವನ್ನು ಕೊಟ್ಟರೆ ಅದು ಅಕ್ಕಿಯಾಗಿ ಪರಿವರ್ತನೆ ಆಗ್ತದೆ. ಆ ಭತ್ತಕ್ಕೆ ನಾವು ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಅಕ್ಕಿ ಉಣ್ಣಾಕ ನಮ್ಗೆ ಆಗೋದಿಲ್ಲ. ಹಾಗಾದ್ರೆ ಭತ್ತಕ್ಕೆ ಸಂಸ್ಕಾರವನ್ನು ಕೊಟ್ಟರೆ ಅಕ್ಕಿ ಆಗ್ತದೆ. ಆ ಅಕ್ಕಿಗೆ ನಾವು ಸಂಸ್ಕಾರವನ್ನು ಕೊಟ್ಟರೆ ಅದು ಪದಾರ್ಥವಾಗ್ತದೆ, ಅಡಿಗೆಯಾಗ್ತದೆ, ಉಣಲಿಕ್ಕೆ ಅನ್ನವಾಗ್ತದೆ. ಅಂತ ಅನ್ನಕ್ಕೆ ನಾವು ಸಂಸ್ಕಾರವನ್ನು ಕೊಟ್ಟರೆ ಅನ್ನ ಹೋಗಿ ಪ್ರಸಾದವಾಗ್ತದೆ. ಅಂದ್ರೆ ಅದು ಪ್ರಸಾದ ಆಗ್ಬೇಕಾದ್ರೆ ಅದಕ್ಕೆ ಸಂಸ್ಕಾರದ ಬಲ ಬಹಳ ಮುಖ್ಯವಾಗಿ ಬೇಕು. ಒಂದು ಕಲ್ಲಿಗೆ ಸಂಸ್ಕಾರ ಕೊಟ್ಟರೆ ಮೂರ್ತಿ ಆಗ್ತದ, ಭತ್ತಕ್ಕೆ ಸಂಸ್ಕಾರ ಕೊಟ್ರೆ ಅಕ್ಕಿ ಆಗ್ತದ, ಅಕ್ಕಿಗೆ ಸಂಸ್ಕಾರ ಕೊಟ್ರ ಅದು ಅನ್ನಕ್ಕದ, ಅನ್ನಕ್ಕೆ ಸಂಸ್ಕಾರ ಕೊಟ್ರ ಅದು ಪ್ರಸಾದಕ್ಕದ. ಹಾಗಾದ್ರೆ ಎಲ್ಲದಕ್ಕೂ ಸಂಸ್ಕಾರವನ್ನು ಕೊಟ್ಟು ಬಿಟ್ರೆ ಎಲ್ಲವೂ ಪರಿವರ್ತನೆ ಆಗ್ತದಲ್ಲ. ಹಂಗ ಮಾನವನಿಗೆ ಸಂಸ್ಕಾರವನ್ನು ಕೊಟ್ರೆ ಮಾನವ ಮಹಾಂತನಾಗಬಲ್ಲ ಅನ್ನುವಂಥ ಮಾತುಗಳನ್ನು ಶರಣರು ಬರ್ಕೊಂಡು ಬರ್ತಾರೆ. ಮಹಾಂತನಾಗಬಲ್ಲ, ನರನು ಹರನಾಗಬಲ್ಲ, ನರ ಹರನಾಗಬಲ್ಲ, ಮಾನವ ಮಹಾದೇವನಾಗಬಲ್ಲ ಅನ್ನುವಂಥ ಮಾತುಗಳನ್ನು ನಾವು ಕೇಳ್ತೀವಿ. ಅಂದ್ರೆ ಗುರುವಿನ ಸಮೀಪ ನಾವು ಹೋಗ್ಬೇಕು. ಗುರು ಕೊಡುವಂತ ಸಂಸ್ಕಾರಕ್ಕೆ ಒಳಗಾದ್ವಿ ಅಂದ್ರೆ ಆ ಮನುಷ್ಯ ಮಹಾದೇವನಾಗ್ತಾನೆ ಅನ್ನುವಂಥ ವಿಚಾರವನ್ನು ನಾವು ಕೇಳ್ತೇವೆ. ಅಂತ ಪ್ರಸಂಗವನ್ನು ಇವತ್ತು ನಿಮಗೆ ಹೇಳ್ತೇವೆ. ಗುರು ಯಾವ ರೀತಿಯಾಗಿ ನಮ್ಮ ಸಂಸ್ಕಾರವನ್ನು ಕೊಡ್ತಾನಂದ್ರ, ಮಂತ್ರೋಪದೇಶವನ್ನು ಮಾಡಿ ಈ ಮಾಂಸ ಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡ್ತಾನ. ಅಂಗೈಯೊಳಗ ಭಗವಂತನ ಕುರುಹಾಗಿರುವಂತ ಲಿಂಗವನ್ನ ಕೈಯಾಗ ಕೊಟ್ಟು ಈ ದೇಹವನ್ನ ಸಂಸ್ಕಾರದ ಮೂರ್ತಿಯನ್ನಾಗಿ ಮಾಡಿ ಈ ದೇಹವನ್ನೇ ನಡೆದಾಡುವ ದೇವಾಲಯವನ್ನಾಗಿ ಮಾಡುವಂತ ಶಕ್ತಿ ಗುರುಗಳ ಕಡೆ ಇರ್ತದಂತೆ, ಗುರುಗಳ ಕಡೆ ಇರ್ತದೆ. ಅದಕ್ಕ ವಾಕಿಂಗ್ ಟೆಂಪಲ್, ಟಾಕಿಂಗ್ ಗಾಡ್. ನಡೆದಾಡುವ ದೇಹ, ನಡೆದಾಡುವ ದೇಹ, ಮಾತನಾಡುವ ದೇವರು ಅಂದ್ರೆ ಈ ದೇಹಕ್ಕೆ ಹೋಲಿಕೆ ಮಾಡ್ತಾನೆ ಬಸವಣ್ಣ. ಅಂತ ಬಸವಣ್ಣ ಹೇಳಿದ ಮಾತನ್ನು ನಾವೆಲ್ಲ ತಿಳ್ಕೊಂಡು ಒಳ್ಳೆಯ ಸಂಘವನ್ನು ಮಾಡಿ ಮಹಾತ್ಮರ ಸಂಘದೊಳಗೆ ನಮ್ಮ ಜೀವನವನ್ನು ಕಳ್ಕೊಂಡು ಬಿಟ್ರ ನಮ್ಮ ಬದುಕು ಪಾವನವಾಗಿ ಹೋಗ್ಬಿಡ್ತದೆ ಅನ್ನುವಂಥ ವಿಚಾರವನ್ನು ನಾವು ಕೇಳ್ಕೊಂತ ಬರ್ತೀವಿ. ಅಂದ್ರೆ ನಾವೊಂದಿಷ್ಟು ಪರಿವರ್ತನೆ ಆಗ್ಬೇಕಲ್ಲ, ಬದಲಾಗಬೇಕಲ್ಲ. ಒಂದು ಕೀಟ ಒಂದು ಹುಳವನ್ನ ತಂದು, ಒಂದು ಕೀಡೆಯನ್ನು ತಂದು ಅದು ಪರಿವರ್ತನೆ ಮಾಡಿ ತನ್ನಂತೆ ರೂಪವನ್ನು ಕೊಡುವಂತ ಕೆಲಸವನ್ನು ಮಾಡ್ತದಂತೆ ಒಂದು ಕೀಟ.
ಕೀಟ ಅಂದ್ರೆ ಗೊತ್ತಾ? ಒಂದು ಈ ಕಡಲೆ ತಿಂತಿರಲ್ಲ, ಹಸಿ ಕಡಲೆ, ಬೆಳಗ್ಗೆ ಬೆಳಗ್ಗೆ ಹೋಗಿ ಕೀಳಾಕ್ ಹೋಗ್ತೀರ, ಆ ಕಡಲೆ ಒಳಗೆ ಹಿಂಗ ಹಿಂಗ ಅಡ್ಡಾಡ್ತಿರ್ತೀರ, ಕಿವುಡಿ ಕಿವುಡಿ. ಆ ಕಿವುಡಿಯನ್ನ ನಿಮ್ಮ ಮನೆ, ಹಳೆ ಮನೆಯೊಳಗ ಮಣ್ಣಿನ ಗೋಡೆಗಳನ್ನ, ಮಣ್ಣಿನ ಮನೆಯನ್ನ ನಿರ್ಮಾಣ ಮಾಡಿರ್ತಾವೆ. ಭ್ರಮರ ಮಣ್ಣಿನ ಮನೆಗಳನ್ನ ಕಟ್ಟಿರ್ತದೆ ಒಂದು ಭ್ರಮರ. ಆ ಭ್ರಮರ ಏನ್ ಮಾಡ್ತದಂದ್ರ, ಹೊಲದಲ್ಲಿ ಅಡ್ಡಾಡ್ತಿರುವಂತ ಗಿಡದಲ್ಲಿರುವಂತ ಕೀಡೆಯನ್ನ ತನ್ನ ಆರು ಕಾಲುಗಳಿಂದ ತಗೊಂಡು ಬರ್ತದೆ, ತಗೊಂಡು ಬರ್ತದೆ. ತಗೊಂಡು ಬಂದು ಮನೆಯೊಳಗ ನಿರ್ಮಾಣ ಮಾಡಿರುವಂತ ಮಣ್ಣಿನ ಮನೆಯೊಳಗ ಆ ಕೀಡೆಯನ್ನು ಹಾಕಿ ಅದರ ಬಾಗಿಲ ಮುಚ್ಚುತ್ತಂತೆ ಆ ಭ್ರಮರ. ಆ ಭ್ರಮರ ಬಾಗಿಲ ಮುಚ್ಚಿ ಏನು ಮಾಡ್ತದಂದ್ರೆ, ಸುಮಾರು 42, 43 ದಿನಗಳ ಪರ್ಯಂತರ ಆ ಮಣ್ಣಿನ ಮನೆಯ ಸುತ್ತ, ಗೋಡೆಯ ಸುತ್ತ ಗುಯ್ ಗುಯ್ ಅಂತ ನಾದ ಮಾಡ್ತದಂತೆ ಆ ಭ್ರಮರ. ಯಾವಾಗ ನಾದವನ್ನು ಮಾಡ್ತೋ, ಒಳಗಿರುವಂತ ಕೀಡಿ ಅದು ಏನಾಗ್ತದಂದ್ರೆ ಪರಿವರ್ತನೆಯಾಗಿ ಹೊರಗಿರುವಂತ ಭ್ರಮರದಂತೆ ರೂಪವನ್ನು ತಾಳ್ತದಂತೆ. ಆ ಭ್ರಮರ ತನ್ನ ರೂಪವನ್ನು ಕೊಡ್ತೈತಿ ಅಂದ್ರೆ ಕಾರಣ ಏನು ಅಂದ್ರೆ, ಕೇವಲ ನಾದದಿಂದ ಭ್ರಮರವನ್ನಾಗಿ ಮಾರ್ಪಡಿಸುವಂತ ಶಕ್ತಿಯನ್ನ ಆ ಭ್ರಮರ ಹೊಂದುತ್ತದಂದ್ರೆ, ಮಾನವ ಶಿವಯೋಗಿಯ ಸಂಘವನ್ನು ಮಾಡಿದ್ರೆ ಆ ಮಾನವ ಮುಂದೊಂದು ದಿನ ದೊಡ್ಡ ಶಿವಯೋಗಿ ಆಗಬಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಕೀಟೋ ಭ್ರಮರ ಯೋಗೇನ ಭ್ರಮರೋ ಭವತಿ ದೃಢಂ, ಮಾನವ ಶಿವಯೋಗೇನ ಶಿವಂ ಭವತಿ ನಿಶ್ಚಯಾತ್ ಅಂತ ಹೇಳ್ತಾರೆ ಶ್ಲೋಕ. ಒಂದು ಕೀಟ ಭ್ರಮರವಾಗಿ ಮಾರ್ಪಡ್ತದಂದ್ರೆ, ಒಬ್ಬ ಮನುಷ್ಯ ಮಹಾತ್ಮರ ಸಂಘವನ್ನು ಮಾಡಿದ್ರೆ ಆ ಮನುಷ್ಯ ಏನಾಗಬಲ್ಲ ಅಂದ್ರೆ ಮಹಾಯೋಗಿ ಆಗಬಲ್ಲ ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ತೀವಲ್ಲ. ಹಿಂದೆ ಕಂದಹಾರ ಅಂತ ಒಂದು ಜಿಲ್ಲಾ ಇರ್ತದೆ ಮಹಾರಾಷ್ಟ್ರದ ಕಡೆ, ಈ ಆಂಧ್ರ ಪ್ರದೇಶದ ಕಡೆ ಬರ್ತದೆ ಕಂದಹಾರ ಅಂತ. ಅಲ್ಲಿ ನಂದವಾಡ ಅಂತ ಒಂದು ಹಳ್ಳಿ. ಆ ಕಂದಹಾರದೊಳಗ ಉರುಲಿಂಗ ದೇವರು ಅನ್ನುವಂಥ ಒಬ್ಬ ಗುರುವರೇ ಇರ್ತಾನೆ. ಉರುಲಿಂಗ ದೇವರು ಎಷ್ಟು ಬಹಳ ಶಿವಧರ್ಮವನ್ನ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಒಟ್ಕೊಂಡು ಶಿವಧರ್ಮದ ತತ್ವವನ್ನು ಸಮಾಜಕ್ಕೆ ಬಿತ್ತರಿಸುತ್ತಾ ಎಲ್ಲ ಜನಗಳಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಶಿವನ ಸತ್ಯದ ನಿಲುವನ್ನು ಅರುವಂತ ಕೆಲಸವನ್ನು ಯಾರು ಮಾಡ್ತಿರ್ತಾರೆ ಅಂದ್ರೆ ಉರುಲಿಂಗ ದೇವರು ಮಾಡ್ತಿರ್ತಾರೆ. ಉರುಲಿಂಗ ದೇವರು ಕಂದಹಾರ, ಲಾತೂರ್ ಜಿಲ್ಲೆಯಲ್ಲಿ ಬರ್ತದೆ. ಈಗಿನ ಲಾತೂರ್ ಜಿಲ್ಲೆ ಅಂತ ಹೇಳ್ತಾರೆ. ಅಂತ ಕಂದಹಾರದೊಳಗ ಉರುಲಿಂಗ ದೇವರು ಅನ್ನುವಂಥವ್ರು ಏನಿದ್ರೆ ಸದಾ ಕಾಲ ಭಕ್ತರಿಗೆ ಧರ್ಮದ ತಿರುಳನ್ನು ತಿಳಿಸ್ತಿರ್ತಾರೆ. ಭಕ್ತರಿಗೆ ಧರ್ಮದ ತಿರುಳನ್ನು ತಿಳಿಸುವುದು. ನಮ್ಮ ಧರ್ಮದ ಮರ್ಮ ನಮಗ ತಿಳಿದಿಲ್ಲ. ನಾವ್ಯಾರು ಎಲ್ಲಿ ನೋಡಿದ್ರು ಅಲ್ಲಿ ಧರ್ಮದ ಕರ್ಮ ಕಾಂಡಗಳೇ ನಡೀತವೆ ಹೊರತಾಗಿ ಧರ್ಮದ ಮರ್ಮವನ್ನು ಜನರಿಗೆ ತಿಳಿಸುವಂತ ಯೋಗ್ಯ ಗುರುಗಳು ಯಾರು ಸಿಗುತ್ತಾ ಇಲ್ಲ. ನಮ್ಮ ಧರ್ಮ ಹೆಚ್ಚು, ನಿಮ್ಮ ಧರ್ಮ ಕಡಿಮೆ, ನಮ್ಮದು ಹೆಚ್ಚು, ನಿಮ್ಮದು ಕಡಿಮೆ ಎನ್ನುವಂತ ಬರೇ ಹೊಡೆದಾಟಗಳು ಬಡದಾಟಗಳೇ ಇದ್ದಾವೆ ಹೊರತಾಗಿ ಧರ್ಮದ ತಿರುಳನ್ನು ಯಾರು ಅರಿತಿಲ್ಲ. ಅಂತ ಧರ್ಮದಲ್ಲಿ ಇರುವಂತ ಗುರುಲಿಂಗ ದೇವರು ಏನ್ ಮಾಡ್ತಾರಂದ್ರೆ, ಗುರುಲಿಂಗ ದೇವರು ಸದಾ ಕಾಲ ಧರ್ಮದ ಮರ್ಮವನ್ನು ಜನರಿಗೆ ತಿಳಿಸ್ತಾ ಒಬ್ಬ ಶ್ರೇಷ್ಠ ಗುರುವರ್ಯರಾಗಿ ಸದಾಕಾಲ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ದಿನಗಳನ್ನು ಕಳೀತಿರ್ತಾರೆ ಉರುಲಿಂಗ ದೇವರು. ಆ ಉರುಲಿಂಗ ದೇವರು ಎಂತ ಶಕ್ತಿಯನ್ನು ಬೆಳೆಸಿಕೊಂಡಿದ್ರು ಅಂತ ಹೇಳ್ತೀನಿ ನಿಮ್ಗ. ಒಂದು ಸಾರಿ ಲಿಂಗ ಪೂಜೆಗೆ ಕುಳಿತರು ಅಂದ್ರ ಅವರು ಲಿಂಗ ಪೂಜೆಯನ್ನು ಮಾಡುವಂತ ಸಂದರ್ಭದೊಳಗ ಬಾಹ್ಯವಾಗಿರುವಂತ ಯಾವ ವಿಚಾರಗಳು ಅವರ ಮನಸ್ಸಿಗೆ ಹೋಗ್ತಿದ್ದಿಲ್ಲ, ಮನಸ್ಸಿಗೆ ಹೋಗ್ತಿದ್ದಿಲ್ಲ. ಲಿಂಗಾಂಗ ಸಾಮರಸ್ಯವನ್ನು ಹೊಂದುವಂತ ಸಮಯದೊಳಗ ಹೊರಗಿನ ಯಾವುದೇ ಘಟನೆಗಳು, ಅಹಿತಕರವಾದ ಘಟನೆಗಳಿಗೂ ಸಹಿತ ತಲೆಯನ್ನು ಕೊಡ್ತಿದ್ದಿಲ್ಲ. ಅಷ್ಟು ಲಿಂಗಾನಂದ, ಲಿಂಗಾಂಗ ಸಾಮರಸ್ಯವನ್ನು ಹೊಂದಿ ಸದಾಕಾಲ ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿ ಮನಸ್ಸನ್ನ ಏಕಾಗ್ರ ಚಿತ್ತದಿಂದ ಭಗವಂತನಲ್ಲಿ ಏನ್ ಮಾಡ್ತಿದ್ರಂದ್ರೆ ಒಂದು ಮಾಡ್ತಿದ್ರಂತೆ. ಅಂತ ಜ್ಞಾನಿ, ಅಂತ ಯೋಗಿ, ಅಂತ ಉರುಲಿಂಗ ದೇವರು ಒಂದು ಸಾರಿ ಲಿಂಗ ಪೂಜೆಗೆ ಕುಳಿತಂತ ಸಂದರ್ಭದಲ್ಲಿ ಊರೊಳಗೆ ಕುಹಕರು ಇರ್ತಾರ, ಕುಚೋದ್ಯರು ಇರ್ತಾರ. ಅವ್ರು ಏನ್ ಮಾಡ್ತಾರಂದ್ರ ಅವರು ಕುಳಿತಿರುವಂತ ಗುಡಿಸಲಿಗೆ ಬೆಂಕಿಯನ್ನು ಹಚ್ತಾರ. ಇವರ ಲಿಂಗ ಪೂಜೆಯನ್ನು ಭಂಗಗೊಳಿಸಬೇಕು ಅಂತ ತಿಳ್ಕೊಂಡು ಬೆಂಕಿಯನ್ನು ಹಚ್ಚಿದ್ರು ಸಹಿತ ಆ ಬೆಂಕಿಗೆ ಹೆದರಿ ಲಿಂಗ ಪೂಜೆಯನ್ನು ಬಿಟ್ಟು ಹೊರಗೋಡಿ ಬರಲಿಲ್ಲ ಉರುಲಿಂಗ ದೇವರು. ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿ ಅಂತ ಶಕ್ತಿ ಅವರು ಸದಾಕಾಲ ತಮ್ಮ ಶಿಷ್ಯ ಪರಂಪರೆಯನ್ನು ಇರ್ತಿದ್ವಲ್ಲ ಮನೆಗಳು, ಅಂತ ಶಿಷ್ಯ ಪರಂಪರೆಯ ಮನೆತನಗಳಿಗೆ ಹೋಗಿ ಸ್ವತಃ ತಾವೇ ಲಿಂಗ ದೀಕ್ಷೆಯನ್ನು ಕೊಟ್ಟು ಬರ್ತಿದ್ರು. ಲಿಂಗ ದೀಕ್ಷೆ ಕೊಟ್ಟು ಬರು. ಈಗ ಲಿಂಗ ಅಂದ್ರೆ ಮಂದಿ ಯಾರು ಲಿಂಗ ಕಟ್ಟಿಕೊಳ್ಳಕ ಅಂತ. ನಿಮ್ಮೂರಾಗ ಎಷ್ಟು ಮಂದಿ ಕಟ್ಟಿಕೊಂಡಾರ, ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಅದಾವ, ಯಾರಿಗೆ ಗೊತ್ತು? ಯಾರಿಗೆ ಗೊತ್ತ್ರಿ? ಯಾರಿಗೆ ಗೊತ್ತಂದ್ರೆ ಯಾರ ಕೊಳ್ಳಾಗೂ ಲಿಂಗ ಇಲ್ಲ. ಎಷ್ಟು ಮಂದಿ ಕೈಯ ಕೊಳ್ಳಾಗ ಲಿಂಗದ ಕೈ ಎತ್ತರ ನೋಡ, ಎತ್ರಿ ಅದಾವ. ನೀವು ಲಿಂಗ ಬಿಟ್ಟೇನು ಉಣ್ತೀರಲ್ಲ, ಲಿಂಗ ಬಿಟ್ಟು ಉಣ್ತೀರಲ್ಲ, ಲಿಂಗ ಬಿಟ್ಟು ಉಂಡ್ರೆ ಏನಾಕೈತಿ ಗೊತ್ತೇನು? ಸರ್ವಜ್ಞ ಹೇಳ್ತಾನ, ಲಿಂಗರಹಿತನಾಗಿ ಉಂಡಡೆ ತಿಂಗಳ ಹಿಂದ ಸತ್ತ ನಾಯಿಯ ಮಾಂಸವನ್ನು ತಿಂದಂಗ ಅಂತಾನ. ನಾನು ಹೇಳೋ ಮಾತಲ್ಲ ಇದು, ಸರ್ವಜ್ಞ ಹೇಳ್ತಾನ. ಲಿಂಗರಹಿತನಾಗಿ ಪ್ರಸಾದವನ್ನು ಉಂಡರೆ ನೀವು ತಿಂಗಳ ಹಿಂದೆ ಸತ್ತು ಬಿದ್ದಂತ ನಾಯಿಯ ಮಾಂಸವನ್ನ ತಿಂದಂಗ ಅಂತ. ನಾಯಿ ಮಾಂಸ ತಿಂತಿರೋ ಅಥವಾ ಪ್ರಸಾದ ಉಣ್ತಿರೋ? ಯಾರ ಕೊಳ್ಳಾಗ ಲಿಂಗದ? ಯಾರ ಕೊಳ್ಳಾಗ ಲಿಂಗದ? ಕೈ ಎತ್ತಿ ನೋಡೋಣ. ಇದ್ದವ್ರು ಎತ್ತಿ ಹೋಗಿ, ಇದ್ದವ್ರು ಬಿಡಿ, ಇರ್ಲಾರ್ದವ್ರು ಎತ್ತಿ. ದಯವಿಟ್ಟು ನೀವು ಹಂಗೆಲ್ಲ ಜೋಕ್ ತಗೋಬೇಡ, ಸೀರಿಯಸ್ ಹೇಳ. ಯಾರ ಕೊಳ್ಳಾಗ ಲಿಂಗಿಲ್ಲ ಕೈ ಎತ್ತಿ. ಯವ್ವ, ನಿನ್ ಕೊಳ್ಳಾಗ ಅದಾವ ಅಂದ್ರೆ ತೆಗೆದು ತೋರ್ಸೋಣ. ಈಗ ಸುಳ್ಳ ಹೇಳಬಾರ್ದು. ಯಾರ ಕೊಳ್ಳಾಗಿಲ್ಲ?